ನೋಡ್ರಿಪ್ಪ, ಎಲ್ಲಾರು ಓಣ್ಯಾನಕ್ಕಿಂತ ಈ ಸಲ ಈ ವರ್ಷ ನಮ್ಮ ಓಣ್ಯಾಗ ಬೆಂಕಿ ಅಂದ್ರ ಬೆಂಕಿ ಗಣಪತಿ ಕುನ್ಸೋದೈತ್. ಮತ್ತ
ನೀನು ಸುಮ್ ಕುಂದ್ರ, ನಿನಗೇನು ಗೊತ್ತಾಗತ್ಲೆ?
ಹೌದ,
ಅಲ್ಲಿ ಬಾಜು ಅಣ್ಣನಾರ ಹೆಂಗೆ ಮಾತಾಡ್ತಾರ, ಏನು ಮಾತಾಡ್ತಾರ ನಿನಗೆ ಏನಾರ ಗೊತ್ತೈತಿ ನಿನಗೆ?
ಅದಕ್ಕೆ ಅಪ್ಪಟ ನೋಡಿಲಿ ಡಿಜೆ ಮಧ್ಯಕ್ಕೆ ಅದನ್ನ ಯಾರು ಜಗಳ ಬೇಡ.
ಜಗಳ ಆಡಕ್ ಹೋಗ್ಬೇಡ. ಡಿಜೆ ಸ್ಟ್ಯಾಂಡರ್ಡ್ ತರ್ಬೇಕ.
ಸ್ಟ್ಯಾಂಡರ್ಡ್.
ಗಣಪತಿ ಸಣ್ಣದಾದ್ರೂ ಪರವಾಗಿಲ್ಲ, ಡಿಜೆ ಸ್ಟ್ಯಾಂಡರ್ಡ್ ಇರ್ಬೇಕು.
They ನಿಮ್ಗೆ ಗೊತ್ತಾಗಂಗಿಲ್ಲ, ಹೇಳೋ ಮಟ್ಟ ಪೂರ ಕೇಳಿರಿ ಕೇಳ್ರಿ ನನ್ನ ಮಾತ ಒಂದಿಟ್ಟ.
ಏ ನಿನಗೇನು ಗೊತ್ತು ಗಣಪತಿದೆ?
ಏ ಈಗ
ನಮ್ಗೆಲ್ಲ ಗೊತ್ತು ಡಿಜೆ. ನೀ ಸುಮ್ನೆ ಇರ್ತೇನೆ?
ನಾನು ನೋಡ ಮತ್ತೆ ಹಿಂಗೆ ಮಾಡ,
ಈಗಲೇ
ಏ ಸುಮ್ನಿರೋ, ನಿಂದ ಡಿಜೆ ದೊಡ್ಡದಾಗ್ಬೇಕು ನಮಗ. ಡಿಜೆ ದೊಡ್ಡದ್ ಬರ್ಬೇಕಿಲ್ಲ ನಮ್ಗೇನು ಮತ್ತ ನಮಗ
ಜಗಳ ಆಡ್ಬಾರ್ದ ಕುಂದ್ರಿ.
ನಾನು ಅದನ್ನ ಮಾತಾಡಕತ್ತಾನ ಇಲ್ಲಿ.
ಮತ್ತದ
ಸುಮ್ಮನೆ ನಿಮ್ಮ ನಿಮ್ ತಿಳಿದಿದ್ದು ನೀವು ಮಾಡ್ಕೊಂಡು ಹೋಗ್ಬಿಡ್ರಿ ಹಂಗಂದ್ರೆ ಸುಮ್ಮನೆ.
ಅಲ್ಲಿ ನೋಡ, ಜಗಳ ಆಡ್ಬೇಡ ಅಂತ ಮೀಟಿಂಗ್ ಮಾಡೋದ್ರ ಮೀಟಿಂಗ್ದಾಗ ಜಗಳ ಆಡ್ತಿರಲ್ಲ ನೋಡ.
ಮತ್ತೆ ಅದನ್ನ ಹೇಳಾಕತ್ತಿಲ್ಲ ಅಲ್ಲೇ ನಾನು ತಿಳಿಸಿ ನೋಡು.
ಅಲ್ಲ ನೋಡಪ್ಪ,
ಬಾಜು ಓಣಿಯವ್ರದ್ ನಮಗ್ ಬೇಡ, ನಮ್ಮ ಓಣಿದ್ ಹೇಳ್ರಿ.
ಅವರು ಯಾವಾಗ ಬಿದ್ದು ಮಾಡ್ತಾರ ನಿನಗೇನು ಗೊತ್ತಾಗೈತಿ?
ಏ ನಾವು ಹೆಂಗ್ ಬಿದ್ ಮಾಡೋಣಲ್ಲ.
ಏ ಅವ್ರದ್ದು
ಪಟ್ಟೆ ಬಸೋಣ
ಯಾವಕ್ಕೆ ಯಾವಕ್ಕ ಅಂತಂದು ಜಗಳ ಆಡ್ಕೊಂತ ನಿಂತು ಬಿಡ್ರಿ.
ಇಲ್ಲ ನೋಡು, ಪಟ್ಟಿ ಹಬ್ಸ್ಕೊಂಡ್ರಿ ಅಡ್ಡ ಅಡ್ಡ ಮನೆ ಮನೆಗೆ
ಹಾ
ಹ್ಮ್ ಹಾಂ,
ಎಷ್ಟಾಗದಷ್ಟು ಪಟ್ಟಿ ಹಬ್ಸ್ಕೊಂಡು ನಾಷ್ಟದ ವ್ಯವಸ್ಥೆ ಕಡಿಮೆ ಮಾಡಬಾರ್ದು, ಊಟಕ್ಕೆ ಕಡಿಮೆ ಮಾಡಬಾರ್ದು ನೋಡ್ರಿ.
ಹೌದು.
ಎಲ್ಲ ಟಿ ಶರ್ಟ್ ಗೀ ಶರ್ಟ್ ಎಲ್ಲ ಹೊಲಸ್ಕೊಂಡು ಜಬರ್ದಸ್ತ್ ಆಗಿರ್ಬೇಕ.
ಹ್ಮ್ ಹ್ಮ್ ಏ ಯುವಕ ಮಂಡಲ ಅಂತ ಬರ್ಬೇಕು ಹಿಂದ.
ಖಂಡಿತ ಖಂಡಿತ.
ನೀ ಇಂಥ ಕಿಚ್ಬಿ ಯಾವಾಗ ಮಾಡಕ್ ಹೋಗ್ಬೇಡ.
ಏ ನಾನ್
ಏ ಇರ್ಲಿ ಮಂಡಳದ
ಮತ್ತೆ
ಗೊತ್ತಾಗಲ್ಲ ನಿನಗ, ಡಿಜೆದ್ ಗೊತ್ತಾಗಲ್ಲ.
ಏ ಸುಮ್ಮನೆ ಅವು ಏನ್ ನಡಿತೈತಿ ಇವ ಸುಮ್ಮನೆ ಸಮಸ್ಯೆ ಮಾಡ್ಕೊಂತ ನೋಡಿ ಇವ್ ನಾಳೆಯಿಂದ ಆಡ್ಸಕ ಅವ ಆ ಹೆಸರು ಬರ್ಬೇಕು ಈ ಹೆಸರು ಬರ್ಬೇಕಂತಂದು
ಡಿಜೆದ್ ಕೈ ಬಿಡ್ರಿ ನೀವು. ಯಾ ಸಮಸ್ಯೆ?
ಏ ಮತ್ತೆ
ಬಿಟ್ರ.
ಏ ಮುಂದೆ ಇಲ್ಲಿ ಬರ್ಬೇಕಿಲ್ಲಿ ಶ್ರೀ ಗಜಾನನ ಯುವಕ ಮಂಡಳ ಹುಬ್ಳಿ.
ಒಬ್ಬರ ಕಂಡು ಒಬ್ರಿಗೆ ಒಬ್ಬರ ಕಂಡು ಒಬ್ರು ಇದು ಮಾಡ್ತಾರ.
ಇವ ಈಗ ನೋಡಿ ಇಲ್ಲಿ ಇವ ಸಮಸ್ಯೆ ಹಾಕೋ ಇವ.
ಒಬ್ಬರಿಂದ ಮತ್ತೊಬ್ಬರು ಜಗಳ ಆಡೋದ್ ಬೇಡ.
ಹಾ, ಅಲ್ಲೇ ಓಣಿ ಅಂತವ ಅಲ್ಲಿ ಅವು ನಂಗೆ ಸರಿ ಬಂದಂಗಿಲ್ಲ ಅವ.
ಈಗ ನೋಡುವ ಹಂಗ ಬರ್ಸ್ತಿ, ಬರ್ಸಿದ ಮೇಲೆ ಗಣಪತಿ ಹಬ್ಬ ಕಷ್ಟ ಹೋಗ್ಬೇಕಾಗತ್ತೆ.
ಹಾ ಹೌದು.
ಈ ಗಣಪತಿ ಹಬ್ಬ ಮುಗಿದ ಮೇಲೆ ಮತ್ತೆ ಮುಗಿತಿಲ್ಲ.
ಹಾ
ಅದಕ್ಕೆ ದಿನನಿತ್ಯ ಹಾಕೊಳ್ಳೋಂತವ ತರ್ಸ್ಕೊಂಡ್ಬಿಡೋಣ್ರಿ ಪ್ಲಾನ್ ಮಾಡಿ ಅಂತ ನಾನು.
ಹಾ, ದಿನನಿತ್ಯ ಹಾಕೋಂತ ತರ್ಸುಂತ ಗಣಪತಿ ಸಣ್ಣ ತರ್ಸುನು.
ಎಂತಾವ್? ಏ ಕೇಸರಿ ಶಾಲ ಕಂಪಲ್ಸರಿ ಕೆಂಪು.
ಅದ ನಾರ್ಮಲ್ ಇದ್ದ ಇರ್ತೈತಿ, ಅದ್ರ ಬಗ್ಗೆ ಏನಿಲ್ಲ.
ಇರ್ತೈತಿ ಅದ್ರ ನೋಡೋಣ್ರಿ.
ಅದೇ ಗಣಪತಿ ಸಣ್ಣ ತರ್ಸುನು.
ಹಾ
ಅಣ್ಣ ಸಣ್ಣ ತರ್ಸಿರ್ ಮಾಲಿಗೆ ಹಾಕಿರ್ ಮುಚ್ಚೋದಲ್ಲ ಅದ
ಏ ಸಣ್ಣದು ಡಿಜೆ ದೊಡ್ಡದಿರ್ಬೇಕು.
ಹೆಂಗ್ ಯೋಚನೆ ಮಾಡ್ತೀನಿ ನಾನು ನೀನು?
ಹಂಗಂದ್ರೆ ಡಿಜೆ ಸಣ್ಣ ತರ್ಸು ಗಣಪತಿ.
ಏ ನಹಿ ನಹಿ ನಹಿ, ಡಿಜೆ ದೊಡ್ಡ ನಮಗ, ಡಿಜೆ ದೊಡ್ಡದಿರ್ಬೇಕ.
ಏ ನಿನ್ಗ ಗೊತ್ತಾಗಂಗಿಲ್ಲ. ನೀವ್ ಹೇಳ್ದಂಗ ನಿಮ್ಗೆ ಏನ್ ಅನ್ನೋದು ಗೊತ್ತಾಗಂಗಿಲ್ಲ ನಿಮ್ಗ. ಒಂದ್ ಕೆಲಸ ಮಾಡ್ರಿ, ಗಣಪತಿ ಸಣ್ಣ ಸಣ್ಸಿದ್ರ ಡಿಜೆ ದೊಡ್ಡ ತರ್ಸುನು, ಇಲ್ಲ ಗಣಪತಿ ದೊಡ್ಡದಾದ್ರ ಡಿಜೆ ಸಣ್ಣ ತರ್ಸುನು.
ಏ ಬ್ಯಾಡ, ಎರಡು ದೊಡ್ಡದೇ ಇರ್ಬೇಕು ನಮಗ,
ಏ ಬ್ಯಾಡ,
ಯಾರ ಮುಕ್ಕಳ ರೊಕ್ಕ ಹೋಗೈತಿ ನಿಮ್ಗೆ ಗೊತ್ತ
ಎರಡು ದೊಡ್ಡದೇ ಇರ್ಲಿ ಎರಡು.
ಪಟ್ಟೆ ಬಸನ್ರಿ, ಪಟ್ಟೆ ಬಿಸಿ ಹಾಕ್ಸೋನ್ರಿ.
ಹಾ ಎಬ್ಸ.
ಅದ್ರಾಗ ಏನೈತೆ ಹಂಗೇನಿಲ್ಲ.
ಆಗ್ತಾರ, ಒಬ್ರು ಕೊಡ್ತಾರ ಒಬ್ರು ಕೊಡಂಗಿಲ್ಲ. ಅದನ್ನ ಹೇಳತ್ತಿದ್ ನಾನ್ ನಿನ್ಗ.
ಯಾವ ಕೊಡಂಗಿಲ್ಲ ಅವ್ ನಾವ್ ಏನ್ ಮಾಡ್ಬೇಕ ನಾವ್ ಮಾಡ್ತೇವೆ.
ಏ ಇಲ್ಲಿ ಅದಾನ ಅಣ್ಣ ಅದಾನ.
ನಾಲ್ಲ
ಈ ಹೊಡೆದಾಟ್ ಬೇಡ ನಿಮ್ಗೆ.
ಹೊಡೆದಾಟಿಲ್ಲ. ಈಗ ನೋಡ್ರ ಏನ್ ಮಾಡಿ ಗಣಪತಿ ನೋಡಕ್ ಹೋಗೋಣ್ರಿ. ಚಲೋ ಗಣಪತಿ ಯಾವ್ದೈತಿ ನೋಡೋಣ, ಕಲರ್ ಇದೆ ಮಸ್ತ್ ಐತಿ.
ಅದ ಹೌದು ಗಣಪತಿ.
ನಾನ್ ನಾ ಹೇಳ್ತಾನೆ ಅಲ್ಲಿ ಅಂತ ಗಣಪತಿ ತಗೊಳಂಗ.
ನಾವು ಕೈಯಾಗ ಬಲಿ ಹಾಕೊಂಡ್ ಬಂದಿಲ್ಲ.
ನಾವ್ ಎದಕ್ ನಿಂತೇವಿ?
ನಡ್ರಿಲೇಪ್ಪ, ಹೋಗುನ್ ನಡ್ರಿ ಸುಮ್ಮನೆ.
ಎಲ್ಲಾರು ಯಾರು ಚಾನ್ಸ್ ಮಾಡ್ತಾರ ಅಷ್ಟ ಮಾಡೋದ.
ನಾವ್ ನೋಡಿದ್ರೆ ಗಣಪತಿ, ನೀವ್ ನೋಡಿ ನಿಮ್ ಚಂದ ಅನಸ್ತಂದ್ರ ನಾವ್ ಅದನ್ನ ತಂದಿಡ್ಬೇಕೇನ?
ನೀವು
ಆಗಲ್ಲ, ನಾವ್ ನೋಡಿದ್ದೆ ಚಂದ ಅದ.
ನೀ ನಿಮ್ಮ ಮನೆ ತಂದು ಇಟ್ಕೋ. ನೀನ ನಿಮ್ಮ
ಇಟ್ಕೋಲ್ಲ, ನಿಮ್ ಮನ್ಯಾಗ ಗಣಪತಿ ಇಡ್ತೀರಿ.
ಮೀಟಿಂಗ್ ಯಾವ್ದ್ರ ಸಂಬಂಧ ಮಾಡಿದ್ರೆ ಜಗಳ ಆಡ್ಬಾರ್ದಂತ ಮಾಡಿ ನೀವು ಮತ್ತೆ ಜಗಳ ಆಡ್ತಂದ್ರ
ಓನ್ಯಾಗ ಗಣಪತಿ ಇಡೋದು ಮತ್ ನಿನಗೆ ಇಷ್ಟ ಬಂದಂಗ ಅಂದ್ರ ಎಲ್ಲಾರ್ಗು ಇಷ್ಟ ಆಗ್ಬೇಕು, ಕಮಿಟಿಗೆ ಇಷ್ಟ ಆಗ್ಬೇಕದ.
ಹಾ ಹಾ,
ಕಮಿಟಿ ಇಷ್ಟ ಆಗಪ್ಪ ಒಪ್ಪು ಅಂತಾನೆ. ಆದ್ರೆ ಮೀಟಿಂಗ್ ಯಾವ್ದ್ರ ಸಂಬಂಧ ಮಾಡಿದ್ವಿ ನಾವು, ಜಗಳ ಆಡ್ಬಾರ್ದಂತ ಮಾಡಿದ್ವಿಲ್ಲ.
ಜಗಳ ಎಲ್ಲ ಆಡೇವಿ ನಾವೀಗ, ಎಲ್ಲ ಆಡೇವಿ.
ಜಗಳ
ಎದಿ ನಾವು ಬರಾಕತ್ತೀರಿ ನಿಮ್ಮ
ತಿಳಿಸಿ ಹೇಳಾಕತ್ರಿ ಮನಿ ಮಾಡತ್ತವಣ ಅಂದ್ರೆ ಗಣಪತಿ ನೋಡ್ಕೊಂಡ್ ಬರ್ರಿ.
ಬರ್ರಿ, ಹಾ, ಗಣಪತಿ ನೋಡಕ್ ಬರ್ರಿ ಫಸ್ಟ್.
ನೀವ್ ಮಾಡಿದಿರ್ಲಿ ಅದಕ್ಕೆ ಕುಡ್ಸಂಗಲ್ಪ ನಾವು.
ಇವ್ರ ಚಲೋ ಅದಾವ ಮತ್ತೆ.
ಏನ ಇದು ಗಣಪತಿ ಫೈನಲ್ ಮಾಡೋಣ?
ಏ ಪೇಂಟ್ ಗಿಂಟ್ ಆಗಿಲ್ಲ, ಅಲ್ಲಿ ಒಳಗ ಇರ್ತಾವ.
ಪೇಂಟ್ ಗಿಂಟ್ ಆಗಿಲ್ಲ ಅದು.
ನೀವು ಇಂತ ಹಿಂಗ ಹಿಂಗ್ ಮಾಡ್ದಕ್ಕ ನೋಡಿ ನೀವು.
ನೀವು ಇಲ್ಲಿ ಗಣಪತಿ ಮಂಡಲದಾಗ ಎಲ್ಲರ ಮುಂದೆ ಅವಮಾನ ಮಾಡಂಗಿಲ್ಲ.
ಏ ಮಾಡಂಗಿಲ್ಲ.
ಆಯ್ತು
ಅದ ಫೈನಲ್.
ಇನ್ನೊಂದ್ ನಾ ಹೇಳ ತಡಿ ಓ ಮಾರ, ಒಂದ್ ನಿಮಿಷ, ಅದಕ್ಕೆ ಹೇಳಾಕತ್ತಿದ್ ನಾ.
ನಡ್ರಿ, ಹೊರಗೆ ಬಂದಾಗ
ಬರ್ರಿ
ಕರ್ಕೊಂಡ್ ಬರಾಕ್ ಹೋಗ್ರಂತೆ ನಿಮಗೆ.
ಅಲ್ಲಪ್ಪ, ದೊಡ್ಡ ಹಿರಿಯತನ
ಇಲ್ಲ ನಡಿ ನಾನು
ಬರ್ರಿ ಕೊಡ್ತೀನಿ. ಅಲ್ಲೇ ಒಳಗ ಪೇಂಟ್ ಆಗಿದ್ದವು, ಸುಮ್ ನೋಡ್ರಿ ಅಷ್ಟ. ನಾ ಹೇಳ ಮಟ್ಟ ಪೂರ್ ಕೇಳ್ರಿ. ನೋಡು, ನನಗೆ ಯಾವ್ದು ಮನ್ಸಿಗೆ ಬರ್ತೈತಿ ನೋಡ.
ಹಾ ಯಾಕ ನೀ ದೊಡ್ಡ ಇದು ನೀನು
ಯಾಕ
ಓ ಹೇಳೋ ಮಟ್ಟ
ನಾವ್ ಹೇಳ್ತೇವನ.
ನೀನು ಓಣಿ ಅಧ್ಯಕ್ಷನೇ ನಿಂದ ಹೇಳಾಕ್ ಬಂದ್ಬಿಡ್ತಿ.
ಲೇ ನಿಮ್ಗೆ ಲೇ ಚಂದ ಇಡ್ರಿ ಅಂದ್ ಮೊದ್ಲಕ್ಕೆ. ನಿಮ್ಮ ಹಿರಿಯತನ ನೀವ ಮಾಡಂಗಿದ್ರ ಸುಮ್ಮನೆ ಇಲ್ಲಿ ನೋಡಿದೆ ತಮ್ಮ, ನಮ್ಮದ ಪೂರ್ ಕೇಳ ಕೇಳ.
ಹಾ ಹಾ, ಹೇಳ ಹೇಳ.
ನಿಮ್ಮ ಹಿರಿಯತನ ನೀವು ಮಾಡಂಗಿದ್ರೆ ನೀವು ಮಾಡ್ಕೊರಿ.
ಇಲ್ರಿ ಹಿರಿಯರ ಅಂದ್ಮೇಲೆ ನಾವು ನಿಮ್ಗೆ ಗೌರವ ಕೊಡ್ತೇವೆ.
ಏ ಹಿರಿಯರ್ ಅಂದ್ಮೇಲೆ ನೀವರಿ ಹಿರಿಯರ್ ನಮ್ದು.
ನನಗೆ ನೋಡಪ್ಪ ಮನ್ಸಿಗೆ ನೋಡು.
ಸಣ್ಣದು ಮುಟ್ಟಬೇಡ್ರಿ.
ಓ ಸಣ್ಣದ ನನಗೆ ಮನ್ಸಿ ಚಲೋ ಚಂದ ಕಳ ಕಾಣ್ಬೇಕಲೇ.
ಏ ನೀವು ಚಂದ ಕಾಣಕ್ ನಿಮ್ಮ ಮನೆಗೆ ಹೋಯ್ರಿ, ನಾನು ಕಲ್ಯಾಣ ಮಂಟಪದಾಗ ಇಡ್ತೇವೆ ನಾವು ಅದನ್ನ.
ಹಾ,
ಓ ನಿಮ್ಮ
ಎಲ್ಲಾರು ಜನ ಬರ್ತಿರ್ತಾರ, ನಮ್ಮ ಪರಿಚಯದಾರ ಇವ್ರು ಬರ್ತಿರ್ತಾರ,
ಅಲ್ಲೂ ನಿಮ್ ಮನ್ಸಿಗೆ ಬಂದಿದ್ದಂದ್ರ ನಾವೇನ್ ಮಾಡ್ಬೇಕು? ಇಲ್ಲಿ ಹಿಂದಿದ್ದವ್ರ ಕಮಿಟಿ ಅವ್ರು ಮಾಡಿದ್ದೇ ಫೈನಲ್.
ಎಲ್ಲಾರು ಸೇರಿ ಕಮಿಟಿ ಅದ.
ಹಾಂ ಆಯ್ತು ಆಯ್ತು, ನೋಡಿ ನೋಡಿ ಗಣಪತಿ ನೋಡ್ತೀನಿ.
ಹಾ
ಇಲ್ಲ ನೀವ ನೋಡ್ಬಿಡ್ರಿ.
ನೋಡ್ರಿ ನೋಡ್ರಿ, ನಿಮ್ಗೆ ಯಾವ್ದು ಚಂದ ಅನಸ್ತೈತಿ ನೋಡ್ರಿ.
ನನಗೆ ಇದು ಮನ್ಸಿಗೆ ಬಂದತ್ ನೋಡು.
ಏ ಮನಿಗ್ ಹೋಗಿ ಇಡ್ತಿ ಇಡ್ರಿ, ನೀವ ಮನಿಗ್ ಹೋಗಿ.
ಅನಾರ ಏ ಯಾಕೆ ಕರ್ಕೊಂಡ್ ಬಂದ್ರಲ್ಲ ಅವನ?
ಏ ಕಳಸು ಕಳಸು ಇಲ್ಲ, ಹಿರಿಯರಾಗಿ ಮತ್ತೆ ಹೋಗ್ತೀರಲ್ರಿ ನೀವು.
ಸಣ್ಣ ಗಣಪತಿ ಇಟ್ಟ ಬಾಜು ಒಂದೇ ನಿಂದ್ರಿ ಅಲ್ರಿ. ಅದ್ ಸಣ್ಣ ಇಟ್ರ ಬಾಜು ದೊಡ್ಡ ಇಟ್ರ ಆಸೆ ಆಗುದಿಲ್ಲನ್ರಿ.
ಹಾ
ಏ ಮಾಲಕ್ರ
ನ್ಯಾಯ ಮಾಡಕ್ ಬಂದಿರಿ, ಅದಕ್ಕೆ ಬಂದಿರಿ, ಗಣಪತಿ ತೊಳಕ್ ಬಂದಿರ.
ಮರ ಹಿಂಗ್ ಮರ್ಯಾದೆ ಕೆಡ್ಸ್ಕೊಳ್ಳೋದು ನಾವ್ಕಂತ
ಏ ಅಪ್ಪ, ಏನು ಮಾರ್ರೆ,
ಏ ಬರ್ರಿ ಬರ್ರಿ ಅಣ್ಣಾರ, ಬರ್ರಿ ಬರ್ರಿ ತೋ ಬರ್ರಿ.
ಮರ್ಯಾದೆ ಕೆಡ್ಸ್ಕೊ
ನಿಮ್ಗೆ ಯಾವ್ದು ಬೇಕು ನೋಡ್ರಿ,
ಹೋಗ್ಲಿ ಹೋಗ್ಲಿ ಹೋಗ್ಲಿ,
ನಿಂದ್ರಿ.
ಚಾಯ್ಸ್ ಮಾಡ್ರಿ.
ಗಣಪತಿದ ನೋಡೋಣ ನಾವು.
ನೀವು ಒಂದು ಕೆಲಸ ಮಾಡ್ರಿ, ಇಲ್ಲ ಗಣಪತಿ ಸಂತೋರಿ DJ ಏನೈತಲ್ಲ ದೊಡ್ಡದು ನೋಡ್ರಿ.
ಏ ಮತ್ತ ನಿಂದ ಹೇಳಾಕ್ ಹೋಗ್ಬೇಡ, ಗಣಪತಿನೂ ದೊಡ್ಡದ ಡಿಜೆನು ದೊಡ್ಡದಿರ್ಬೇಕು ನಮಗ.
ಪಡ್ಡ ಪಡ್ಡ ಬರ್ತಾವ ಯಾವ ನೀನು ಮತ್ತೆ ನೀನು ಸಾಯಕತ್ತ ಹುಡುಗರು ಡಿಜೆ ಸಾಯಕತ್ತಾವ ನೋಡ.
ಮತ್ತ ನಿಂದ ಹಿರಿತನ ಮಾಡಾಕ್ ಹೋಗ್ಬೇಡ ಇಲ್ಲಿ.
Kannad ಕಂದ ನೋಡೋದು ನಾನು ಡಿಜೆ ಕುಣಿಬೇಕಂತ ಹಗಲು ರಾತ್ರಿ
ಹ್ಮ್ ನೋಡಲ್ ಪಾಪ,
ಎಷ್ಟನೇ ತಕ್ಕಿಲ್ಲ
ಕಾಣಕತ್ತೈತಿ. ನಾಲ್ಕನತ್ತ ಹಗಲು ರಾತ್ರಿ ಕಾಯಕತ್ತ ಡಿಜೆ ಸಂಬಂಧ.
ನಾಲ್ಕನೇ ಹುಡುಗರಿಗೆ ಡಿಜೆ ಕುಣ್ಬೇಕಂತೈತಿ.
ಅಣ್ಣಾರ ಸಸ್ತಾರ
ಇದಕ್ಕೆ ಎಷ್ಟು ಅನ್ನಾರ?
5,500 ರೀ.
ಮತ್ತೆ ಇದಕ್ಕೆ
ಅದು 4,500, ಅದು 3,500,
ಇದ ಇದ ಇರ್ಲಿ.
ಬೇಡ.
ಏ
ಏ ಆ ಸಣ್ಣ ಹುಡುಗ ಸತಿ ಹೇಳಕತ್ತಾನ ಗೊತ್ತಾಗುದಿಲ್ಲ ಅಷ್ಟು ನಿನಗೆ ಬ್ಯಾಡ ಅಂತೇಳಿ.
ಏ ಇದ ನಮ್ದು ಓಣಿ ಬಾಜು ಓಣಿ ಇಷ್ಟ ಗಣಪತಿ ಇಡತ್ತಾರ, ನಾವ್ ಅದಕ್ಕಿಂತ ದೊಡ್ಡದ ಇಡ್ಬೇಕ. ಬ್ಯಾಡ ಅಣ್ಣ, ಅದೆಷ್ಟು?
ಅಲ್ಲಿ ಅಣ್ಣ ಎಷ್ಟು ಇದಕ್ಕೆ?
ಇದು 11,500.
ಏ
11 ಸರ ಅಣ್ಣ ಫಿಕ್ಸ್ ಬರ್ಕೋ, ಹಿಂದ್ ಮೆಸೇಜ್ ಬರ್ಕೋಣ.
ಹಾಂ
12 12 ತಗೋಣ. ಅದ ಇಲ್ಲಿ ಅದೇ ಇರ್ಲಿ, 12 ಅದ ಫಿಕ್ಸ್.
ಅಣ್ಣ ಅದರಿಂದ ಮಾಂತೇಶ್ ಅಂತ ಬರ್ರಿ ನಾನು ಹೇಳ್ತಾನೆ.
ಏ ಅಣ್ಣ ಶ್ರೇಯಸ್ ಶ್ರೇಯಸ್ ಅಂತ ಬರ್ರಿ.
ಏ ಏ ಮುತ್ತುರಾಜ.
ಬೇಡ, ನಾ ಮಾಂತೇಶ್ ಅಂತ ಬರ್ರಿ, ನಿಮ್ಗೆ ಗೊತ್ತಾಗಲ್ಲ.
ಏ ಏ ನಿಮ್ಗೆಲ್ಲ ಗೊತ್ತಾಗಲ್ಲ ಹೋಗು.
ಏ
ಏ ಶ್ರೇಯಸ್ ಅಂತ ಬರ್ರಿ ಅಣ್ಣ.
ಏ ಯಾರ ಹೆಸರು ಬರಿಬೇಕಪ್ಪ?
ರೊಕ್ಕಲೇ ರೊಕ್ಕ.
ಅಲ್ಲ, ಪಟ್ಟಿ ಬಸ್ತೇವ್ರಿ, ಹೋಗ್ತೇವೆ ಅಣ್ಣಾರ.
ಅಡ್ವಾನ್ಸ್ ಕೊಡ್ರಿ, ಅಡ್ವಾನ್ಸ್.
ನಮ್ಮ ಮಾತೆ ಅಡ್ವಾನ್ಸ್ ಅಣ್ಣ,
ಅಡ್ವಾನ್ಸ್
ಏ ಇಲ್ಲ ಇಲ್ಲಿ ಇಲ್ಲೆಲ್ಲ ಅಡ್ವಾನ್ಸ್ ಕೊಟ್ರಪ್ಪ ಕೆಲಸ ಆಗುದಿಲ್ಲ.
ಮೃದುವಾದ ಮನಸ್ಸೇ ಅಡ್ವಾನ್ಸ್. ಈಗ ಪಟ್ಟಿ ಬಸ ಹೊಂಟೇವೆ.
ಅಣ್ಣ, ನಾವ್ ಹೋದ್ ವರ್ಷ ನಿಮ್ ಜೊತೆನ ತಗೊಂಡೇವು ಗಣಪತಿ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ ನೀವು.
ಈ ಇದಕ್ಕ ನೋಡಿಲ್ಲ, ಇದಕ್ಕ ಅಡ್ವಾನ್ಸ್.
ನಮ್ಮ ಗಣಪತಿ ನೋಡಿ 50-60 ಗಣಪತಿ ಹೋಗ್ಕೊ ನಿಮ್ಗೆ.
ಏ ಇರುವಲ್ಲಕ್ಕ, ಈಗ ಅಡ್ವಾನ್ಸ್ ಬರ್ರಿ, ಕೊಡ್ರಿ. ಯಾರ ಹೆಸರು ಬರಿಬೇಕು ಹೇಳ್ರಿ.
ಏ ಈ ಗಣಪತಿ ತಗೊಳಂತ ಬೇಕಾದ್ರ ಅಡ್ವಾನ್ಸ್ ಕೊಡಕ್ ರೊಕ್ಕ ಅದಾವ.
ಏ ಏ ನೀನ ತಗೋರೋ, ಮನಿಗ್ ತಗೊಂಡೋಗ ಗಣಪತಿ.
ನಿಮ್ಮ ಮನೆ ತೊಗೊಂಡೋಗ ಅಣ್ಣಾರ.
ಅಡ್ವಾನ್ಸ್ 10,000 ಕೊಡ್ರಿ.
ಅಣ್ಣ ಅದಿರ್ಲಿ, ಪಟ್ಟಿ ಎಬ್ಸ್ತೇವೆ, ಸಂಜೆಗ್ ಬಂದ್ ಕೊಡ್ತೇವೆ.
ಆಯ್ತು, ಈಗ ಈಗ ಪಟ್ಟಿ ಬಸ ಹೊಂಟೇವ್ರಿ, ಪಟ್ಟಿ ಬಸ ಹೊಂಟೇವಿ, ಕೊಡ್ತೇವೆ. ಅದನ್ನ ನಿಮ್ಗೆ ಹೊಳಿಸಿ ಇಟ್ಬಿಡ್ರಿ. ಅದನ್ನ ನಿಮ್ ಕೈ ಮುಗಿದು ಹೇಳ್ತಾನೆ, ಅದನ್ನ ಹೊಳಿಸಿ ಇಟ್ಬಿಡ್ರಿ.
ಹಾ ಹೆಸರು
ಅಡ್ವಾನ್ಸ್ ಕೊಟ್ರೆ ಬೇಸಕತ್ತಪ್ಪ.
ಏ
ಏ ಯಾಕೆ 10 ರೂಪಾಯಿ ಅದಾವಲ್ಲಿ ಕೊಡ್ರಿ.
ಎಷ್ಟೈತಿ ಅಷ್ಟು ತೆಗಿಯೋ,
ಬ್ಯಾಲಿ ಇದು ಗಣಪತಿ
ಎಷ್ಟು ತೆಗೀರಿ, 1 ರೂಪಾಯಿ ತೆಗಿರ್ಲಿ ಯಾರ.
ಎಷ್ಟೈತಿ? 1 ರೂಪಾಯಿನೂ ಇಲ್ಲಪ್ಪ ನಿನ್ ಕಡೆ ಐತೆ?
ಹಾ ಐತೆ ನೋಡೋಣ, ತೆಗಿಯೋಣ.
50 ರೂಪಾಯಿ ಐತಿ.
ಹಾ
ಐತಲ್ರಿ, ಯಾರಿಗೆ ಬೇಕ್ರಿ ನಿಮ್ಗೆ? ಅಡ್ವಾನ್ಸ್ ತಗೋರಿ.
ಕೊಡು.
ಇದು ಗಣಪತಿ ತಗೊಂಡ್
ಏ
ಈಗ ಅಡ್ವಾನ್ಸ್ ಅಲ್ಲಿ ಖುಷಿ ನಿಮಗೆ ಚಾ ಕುಡಿಯಾಕ
ಈ ಗಣಪತಿ ನೋಡ್ರಿ ನಂಗೆ
ಖುಷಿ ಚಾ ಕುಡಿಯೋರಿದೆ ನಾವು ಕೊಡ್ತೇವೆ.
ಅದನ್ನ ಅಷ್ಟು ರೊಕ್ಕ ಕೊಟ್ಟು ನಿಮ್ ಮತ್ತೆ ಒಂದು ಮಾಲೆ ಹಾಕೊಂಡು ತೊಗೊಂಡೋಗ್ತೀವಿ.
ಅದರಿಂದ ಶ್ರೇಯಸ್ ಅಂತ ಬರೀರಿ.
ಆಯ್ತು ತೋರಿ,
ಅಂತ
ಏ ಏ
ಏ ಎಮ್ ಎಸ್ ಎಮ್ ಎರಡು ಎಮ್ ಒಂದ್ ಎಸ್ ಬರ್ರಿ, ಮೂರು ಮಂದಿ ಹೆಸರು ಹಾಕುವ ಬರ್ರಿ.
ಆಯ್ತು ತೋರಿ, ಆಯ್ತು ಆಯ್ತು
ಹಾ ಬರ್ತೇವ್ರಿ,
ಬರ್ತಾರೆ ನಾನು ಫಿಕ್ಸ್ ಮಾಡ್ಕೊರಿ ಅವ್ನು.
ಆಯ್ತು ಆಯ್ತು.
ಚಾ ಕುಡ್ರಿ ಅದ್ರೊಳಗ.
ನನ್ನೊಂದು ಬರ್ಲಿ
ಹಾಂ ಹಾಂ ಹಾಂ, ಆಯ್ತು ಆಯ್ತು.
ಏ ಮಂದಿ ಈ ಗಣಪತಿ ನೀನು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಬರ್ಲಿ ಇಲ್ಲಿ ಬಸವಣ್ಣರ ಮನೆ ಐತಿ. ಹಾ, ದೊಡ್ಡ ಪಟ್ಟಿ ಬಸ್ ಬರ್ಲಿ ಇಲ್ಲಿ. ಹುಷಾರ್ಲಿ, ರಾಡಿ ಪಾಡಿ ಸಿಗ್ತೈತಿ ಲೇಪ. ಬಸವಣ್ಣಾರ ಬರ್ಲಿ.
ಯಾರು ಅವ್ರು? ಏ ಇಲ್ಲ, ಏನ್ ಮಾಡಂಗಿಲ್ಲ ಅದು. ಏನು ಯಾಕು ಇತ್ತಾಗ ಬಂದ್ರಲ್ಲ ಎಲ್ಲಾರು?
ಗಣಪತಿ ಪಟ್ಟಿ ಹೊಸಾತಿದ್ರಿ
ಏ ಈಗಾರ ಆ ಕಡೆ ಓಣ್ಯಾರ ಅಂತೇಳಿ ಬಂದಿದ್ರಲ್ಲ ಒಬ್ರು ಯಾರು?
ಈ ಕಡೆ ನಾವು ಎಲ್ಲಾರಂಗ ನಾವಲ್ಲ
ನಾವಲ್ರಿ,
ಏ
ರೀ.
ಹಂಗಿಲ್ರಿ. ನಾವು ನಿಯತ್ತ ನಾನು ನಿಯತ್ತಗ ಯಾರ ಮನ್ಯಾಗ ಎರಡ್ ಸಲ ಹೋಗೋದಿಲ್ರಿ ನಾವು.
ಈಗ ಹೋದ್ ಸಲನು ಹಂಗ ಮಾಡ್ಯಾರ, ಆ ಓಣ್ಯಾರ ಈ ಓಣ್ಯಾರ ಅಂತೇಳಿ ಡಿಜೆ ಹಚ್ಚಾಕ ಶಾರ್ಟ್ ಹಚ್ಚಾಕ ಅಂತೇಳಿ ಪಟ್ಟಿ ಬಸ್ಕೊಂಡು ಹೋಗ್ಯಾರ ಈಗ.
ಏ ನಮ್ದು ಡಿಜೆ ಮಾತ್ರ
ಏನು
ಹಾ
ಜನ ಮೋಸ ಮಾಡತ್ತೇವೆ ನಾವು, ಮೋಸ ಮಾಡಂಗಿಲ್ರಿ ನಾವು.
ಅಂತದಿಂದ
ಹಾ ಮತ್ತೆ ಹೆಂಗ್ ಮಾಡೋದು ಈಗ?
ಕರೆಕ್ಟ್ ಗಜಾನನ ಯುವಕನ ಇವತ್ತೇ ಮಂಡಳದವ್ರು ನಾವು.
ಈಗ ಕೊಟ್ಟಿದ್ದ ಒಳ್ಳೆ ಕೊಡೋಣ ಹೆಂಗ್ ನಾವ?
ಇಲ್ಲ, ಈ ಸಲ ಕೊಡ್ರಿ.
ಇದೊಂದ್ಸಲ ಕೊಟ್ಬಿಡ್ರಿ, ಇದೊಂದ್ಸಲ.
ಅಲ್ಲ, ಇದೊಂದ್ಸಲ ಕೊಡುದಂದ್ರೆ ಹೆಂಗದ ಕೊಡುದ?
ನಾವು ಬಂದಿಲ್ರಿ, ಯಾರು
ಒಂದೇ ಸಲ
ಕೈಲೆ ಕೊಡ್ರಿ ಸಾಕ.
ಬಂದಿದ್ರು ಹೇಳ್ರಿ?
ಒಂದಿಟ್ಟು ಸಾಲಿ ಕಲಿ ಮಕ್ಕಳಿಗೆ ಒಂದಿಟ್ಟು ಏನೋ ಉಪಯೋಗ ಆಗಂಗ್ ಮಾಡ್ರಲ್ಲ ಗಣಪತಿ ಹೆಸರು ಹೇಳಿ.
ಐತಲ್ರಿ ಈ ಸತ,
ಮಾಡ್ತಾವ್ರಿ ಗಣಪತಿ
ಹಾ
ಈ ಸಲ ಐತ್ರಿ, ಎಲ್ಲ ಇಟ್ಟೇವ್ರಿ ನಾವು.
ಹಬ್ಬದಾಗ ಎಲ್ಲ ಇಡವ್ರಿ.
ಹಾ ಮಾಡ್ರಿ ಮಾಡ್ರಪ್ಪ ಒಂದಿಟ್ಟು ಚೆನ್ನಾಗೆ.
ಅಂಕಲಿಪ್ಪ ಎಲ್ಲ ವಿತರಣೆ ಮಾಡತ್ತೀವಿ 30 ಅಂಕಲಿಪ್ಪ.
ಅದ ಒಂದಿಟ್ಟು ಸಾಲಿ ಕಲಿಯವ್ರಿಗೆ ಅನುಕೂಲ ಮಾಡಿಕೊಡ್ರಿ, ವಿಘ್ನ ವಿನಾಶಕ ನಿಂತ್ರ.
ಅಂಕಲಿಪ್ಪ 10 ರೂಪಾಯಿ ಬುಕ್ ಒಂದ್ ಪೆನ್ಸಿಲ್ ಕೊಡಾತೀವ್ರಿ.
ಕರೆಕ್ಟ್. ಒಂದು 500 ರೂಪಾಯಿ ಬರ್ರಿನಲ್ರಿ,
ಬರ್ರಿ ಬರ್ರಿ.
ಹೌದಲ್ಲ?
500 ಬರ್ರಿನ್ರಿ, 500.
ಏ 500 ರೂಪಾಯಿ 1001 ಬರೀ.
ಏ 500 ಬ್ಯಾಡಪ್ಪ, ಎಲ್ಲಾರ್ಗೂ ಕೊಡ್ಬೇಕಲ್ಲ.
ಏ ನಿಮ್ದು ಅಲ್ರಿ, ದೊಡ್ಡ ದೊಡ್ಡ ಕಮ್ಮತ್ ನಿಮ್ದು ಎಲ್ಲ ಅದಾವ, ಹೊಲ ಪಲ ಅದಾವ.
ಅದಪ್ಪ ಯಾ ಬರ್ರಿ ಬರ್ರಿಪ್ಪ, ಎಷ್ಟು ತಿಳಿದಿತ್ತು ನೋಡಿ ಸಂತೋಷ ಇಲ್ಲದೆ ಬರ್ರಿ,
500 500
ಏಯ್ 1001 ಬರೀ.
ಎಲ್ಲಾರ್ಗೆ ಅನುಕೂಲ ಆಗ್ಬೇಕು ನೋಡ. ಏ ಏನ್ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ.
500 500 ರೂಪಾಯಿ ಬರೋದು ನೋಡ್ರಿ ಅಣ್ಣಾರ.
ಹೌದು, ಸಮಾಧಾನ ಸಮಾಧಾನ.
500 ರೂಪಾಯಿ
ಏ 500 ರೂಪಾಯಿ ಬರೀತೇವೆ, ಒಂದಿಟ್ಟು ಹೆಸರು ಚೆನ್ನಾಗಿ ಬರ್ಕೋರಪ್ಪ.
500 ರೂಪಾಯಿ ಕೊಟ್ಬಿಡ್ರಿ.
ಹೆಸರು ಬರ್ತದೆ ಹೇಳ್ರಿ, ಹೆಸರು ಹೇಳ್ರಿ ಅಣ್ಣಾರ.
ಹೆಸರೇನ್ರಿ ನಿಮ್ದ?
ಬಸವರಾಜ್ ವೀರಪ್ಪ ಸುಂಕದಂತ ಬರೀ.
ಸುಂಕ.
ಹಾಂ
ಹಾಂ, ಕೊಡ್ರಿ ಅಣ್ಣವ್ರ, 500 ರೂಪಾಯಿ ಕೊಡ್ರಿ.
ಕೊಡ್ರಿ.
ತಗೋ ಒಂದಿಟ್ಟು ಎಲ್ಲ ಕಲಿ ಮಕ್ಳಿಗೆ ಒಂದಿಟ್ಟು ಒಳ್ಳೇದಾಗಂಗೆ ಮಾಡ್ರಪ್ಪ.
ಎರಡು ಗಿರ್ಮಿಟ್.
ಏ ಅವ್ರ ಮುಂದೆ ಹಾಕ್ಬಿಡ್ರಿ.
ಗಣಪತಿ ಬಪ್ಪ ಬಸನ್ನಾರಿಗೆ ಜೈ, ಬಸನ್ನಾರಿಗೆ
ಜೈ. ಯಾರು ಗಿರ್ಮಿಟ್ಗೆ?
ನೀವು ಬರೀ 101 ಕೊಟ್ರಲ್ಲಿ ಇವ್ರು.
101 ಕೊಟ್ರನಾ?
ಹೆಂಗ್ ಸಾಲ್ತಾರ್ಲಿ ಪಯ್ಯ? ನೋಡ್ರಿ, 101 ಕೊಟ್ರ ಅವ್ರು ಎಷ್ಟು ಮಂದಿ ಲೆಕ್ಕ ಹಾಕ್ಲಿ, ಊಟಕ್ಕೆ ಎಷ್ಟು ನಾಷ್ಟಕ್ಕೆ ಎಷ್ಟು ಮಂದಿ ಬರ್ತಾರ ಅನ್ನೋದವ್ರು.
ಹಾ ಹಾ, ಆಮ್ಯಾಗ ರೊಕ್ಕ ಹಾಕೊಂಡವ್ರ ಮ್ಯಾಗ ತಂಡ್ಯಾಗ ತಿಂಡಿಗೆ ನಪ್ಪನತ್ತಾರ ನಾವು.
ಹಾ ಬಾ ಇಲ್ಲಿ ಕಾಕ್ರ ಮನೆಗೆ ಬಾ ಇಲ್ಲಿ. ಹಾ ಗಣಪತಿ ಬಪ್ಪ ಅಕ್ಕಾರ, ಗಣಪತಿ ಬಪ್ಪ, ಗಣಪತಿ ಬಪ್ಪ
ಮೂರಿ ಬಪ್ಪ
ರೇ ಸುಮ್ಕರಿ,
ಪಟ್ಟಿ
ಪಟ್ಟಿ
ಎದ್ರ ಪಾರ್ಟಿ ಕೊಡ್ಬೇಕ?
ಗಣಪತಿ ಪಟ್ಟಿ.
ಗಣಪತಿ ಪಟ್ಟಿ
ಗಣಪತಿ ಪಟ್ಟಿ ಕೊಡ್ಬೇಕ್ರಿ.
ಏ ಅಲ್ಲೇ ಮುಗೀತು, ನಗರ ಪಂಚಾಯತ್ ಮುಗೀತು, ಈಗ ಇದು ಗಣಪನ ಪಟ್ಟಿ ಕೇಳಾಕ್ ಬಂದ್ರಿ?
ನಾವು ಅದ್ರದ್ದು ಕೇಳಾಕ್
ಏ
ಏ ದೂರ ದೂರ ದೂರ
ಇದ್ರದಟ್ಟ ಕೊಡ್ರಿ.
ನಮ್ಮ ಮನೆನಾರ ಅಂತವಕ್ಕೆಲ್ಲ ಬಂದಿಲ್ಲ, ಓನ್ಲಿ ಗಣಪತಿ ಅಷ್ಟೇ.
ಸ್ವಲ್ಪ ಮಾಡ್ರಿ.
ವರ್ಷದ ಗಣಪತಿ ಎಲ್ಲ
ಈಗ ಬಂದೇವ್,
ಗಣಪತಿ ಹಬ್ಬ
ಕೊಡ್ತಾವ ನಾವು.
ಈಗ ಬಂದೇವ್ ನಾವು, ಕೊಡ್ರಿ ಪಟ್ಟನ.
ಹಾನ್ರಿ, ಗಣಪತಿ ಪಟ್ಟಿಗೆ ಅಷ್ಟ ಬರತ್ತವ ನಾವು, ಜಾಸ್ತಿ ಬರತ್ತಿಲ್ಲ.
ಹಾ ಅದ ಕೊಡ್ತಾನಿ. ಏನೇನ್ ಮಾಡ್ಸಕತ್ತಿರ್ಲಿ?
ಗೋಧಿ ಹುಗ್ಗಿ
ಮುಳುಗಾಯಿ ಪಲ್ಯ
ಅನ್ನ ಸಾರ ನೀರ.
ಬಿಸ್ನೀರ ಇಲ್ಲ, ಎಲ್ಲಾರು ಒಂದೊಂದ್ ಹೇಳತ್ತ, ನಾನು ಏನ್ ಒಂದ್ ಹೇಳತ್ತ. ಇದು ಮಾಡ್ಸತ್ರಿ.
ಒಂದೇ ಒಂದೇ
ಏ ಏನ್ ಚೇರ್ ಮಾಡ್ಸಕತ್ತೀರಿ?
ಏ ಅಲ್ರಿ, ಗಣಪ ಗುಂಡಿ ಮೋದಕ
ಉಂಡೆ.
ಉಂಡಿ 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 ಎಷ್ಟು ಬರ್ಸ್ಬೇಕ
ಮಾಡ್ಸತ್ತೆ. ಹ್ಞೂ ಓಕೆ ಅಣ್ಣ, ಎಷ್ಟು ಬಸ್ ಎಷ್ಟು
ಏ ನೀವು ಕರೆಕ್ಟ್ ಏನ್ ಮಾಡ್ಸಕತ್ತೀರಿ ಅದನ್ನ ಹೇಳ್ರಿ.
ಈಗ? ಇನ್ನು ಇಷ್ಟೊತ್ತನ ನಾವೇನ್ ಹೇಳಿದ್ವಿ?
ನೋಡ್ರಿ, ನಾ ಹೇಳ್ತೇನೆ, ಎಲ್ಲ ಊರಾಗ ಎಲ್ಲ ತಿಂಡಿ ಗಣಪತಿ ನಮ್ದೇ.
501 ರೂಪಾಯಿ ಬರ್ತಾವ ನೋಡ್ರಿ, ಯಾಕಂದ್ರೆ ದೊಡ್ಡ ಮನಿತಾನ ಐತಿ ನಿಮ್ದ.
ಹಾ, ಬರ್ಬೇಕ ದೊಡ್ಡ ಮನ್
ಏ ಏನ್ ದೊಡ್ಡ ಮಂತಾನ ಐತಿ?
ಏನ್ ಅವಾಜ್ ಇಲ್ಲ, ಏನ್ ಗದ್ಲ ಇದೆ?
ಗಣಪತಿ ಪಟ್ಟಿ.
ಅಕ್ಕ ಸವಿತಾ ನೀನ
ಮಾಂತು ನೀನ ನೀನ್ ಇಲ್ಲಿ?
ಈಗ ಯಾರ
ನನ್ ಗಂಡ, ನನ್ ತಾಳಿ ಕಟ್ಟಿದ ಗಂಡ.
ನೀವಿಬ್ರು ಯಾರ?
ಏ ನೀವ್ ಯಾರ್ಲೇ?
ಗಣಪತಿ ಪಟ್ಟಿ ಕೇಳಕ್ ಬಂದೆವು.
ಮತ್ ಕಾಲೇಜ್ ಮಾಮ ಪೋಯ ಆಲ್ the best.
ಪೋಯ
ಏ
ಏ
ಅಲ್ಲ ಗಣಪತಿ
ಏ ಏ ಏ ಏ ನೀವು ಪಟ್ಟಿ ಕೇಳಕ್ ಬಂದಿರಿ, ಏನ್ ಕೇಳಕ್ ಬಂದಿರಿ ನೀವು?
ಸಿಂಗ್ ಸಿಂಗ್ you.
ಗಣಪತಿ ಪಟ್ಟಿಗೆ 501 ರೂಪಾಯಿ.
ರೀ, ಅದೆಲ್ಲ ಏನ್ ಹಂಗ ಕಸಾತಾರ ಹುಡುಗರ.
ಹ್ಮ್,
ಏ ನೀವು ಒಳಗ್ ನಡಿ, ನೀವು ಒಳಗ್ ನಡಿ.
ಪಟ್ಟಿ ಕೊಡ್ರಿ.
ಅವ್ರು ಇಲ್ಲೇ ಇರ್ಲಿ, ಅವ್ರು ಇಲ್ಲೇ ಇರ್ಲಿ.
ತಡ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ, ಕುಂದ್ರಿ ಎಲ್ಲಾರು.
ದೌಡೂರು ದೌಡೂರು ತಂಬರ್ರಿ, ದೌಡೂರು.
ಅಕ್ಕ ಅಕ್ಕ ಅವಲಕ್ಕಿ ಏನಾರ ಇದ್ರ ಮಾಡ.
ತೊಂಬ್ರ.
ಲೇ
ಅಡಿಗೆ ತಡಿ, ಊಟ ಮಾಡ್ಕೊಂಡು ಹೋಗಂತಿ.
ಏ ಬರ್ರಿ ಅಕ್ಕ,
ಕುಂದ್ರಲಿ.
ಕುಂಡ್ರಲೆ, ತಲ ಕುಂಡ್ರಿ. ನಿಮ್ಗ ಚಾ ಅಷ್ಟ ಕೊಡೋದಲ್ಲ, ಮತ್ತ ಅವಲಕ್ಕಿ ತುಸಿ ಸುಮ್ಮರಿ ಊಟ ಮಾಡ್ಕೊಂಡ್ ಹೋಗ್ಬಿಡ್ರಿ.
ಒಂದ್ ದಿವಸ ಕೊಡು, ಇಷ್ಟ ಹೋಗಿ ತಂಬು.
ಇಷ್ಟೇ ಇಷ್ಟೇ ಇಷ್ಟ, ಜಾಸ್ತಿ ಏನ್ ಬೇಡ. ಮನಿಗ್ ಬಂದಿದ್ ಗೆಸ್ಟ್ ಅವಮಾನ ಮಾಡಕ್ ಹೋಗ್ಬೇಡ.
ಹ್ಮ್, ಹೋಗ.
ಏ ಗಣಪತಿ ಇದು ಏ ಬ್ಯಾನರ್ ಹಾಕಿಸ್ತೇವಲ್ಲೇ, ದೊಡ್ಡ ಫೋಟೋ.
ಏ ನಿಂದೇನ್ ಹೋಗು, ನೀನ್ ಏನ್ ಕೇಳಕತ್ತಾಳ ಹೋಗ.
ಏ ಲೇ ಪಟ್ಟಿ ಕೇಳಕ್ ಬಂದಿರ, ಕುಡ್ದು ಬಂದಿರ್ಲೇ ನೀವು?
ಪರ್ಸನಲ್ ಇಲ್ಲ ಇಲ್ಲ,
ನೀವು ಬೇಡ.
ಡಿಜೆದಾಗ ಅಣ್ಣನ ಹಾಡು ಹಾಕದ.
ಲೇ ಏ ಕುಂಡ್ರಲೇ
ಹಾಕದ ಹಾಕದ
ಹೆಸರೇನಿಂದ?
ನೀವು, ಕುಂಡ್ರಿ ನೀವು, ಗೊತ್ತೈತಿ
ಹೆಸರೇನಿಂದ?
ಬ್ಯಾನರ್ದಾಗ ದೊಡ್ಡ ಫೋಟೋ ನಿಮ್ದು ಬೋತೈತಿ.
ಹೆಸರೇನಿಂದ?
ಅದು. ಚಾಕು ತುಂಬ ಇಲ್ಲ, ಅದನ್ನ ಬಾಳ ಮಾತಾಡತ್ತಿ ನೀನು.
ನಿನ್ನ ಹೆಸರೇನು? ನಿನ್ನ ಹೆಸರು,
ಹೆಸರೇನ್ ನಿಂದು?
ಚಾ
ನಿನ್ನ ಹೆಸರು
ಹೆಸರೇನು?
ಅಕ್ಕಾರ ಚಾ ಮಾಡ್ಕೊಂಬ್ರ ನೀವು.
ಇಲ್ಲಿ ಬರಿತೀವ್ರಿ, ಬರಿತೀವಿ, ಹೆಸರು ಬರಿತೀವಿ, ಹೆಸರು ಬರಿತೀವ್ರಿ,
ರೀ ಸುಮ್ನಿಂದ್ರಿ.
ಹೆಸರು ಹೆಸರು.
ಹೆಸರು ಹೆಸರು ಬರೀ. ಇವನ್ ನಾನು ಅವನ್ ಬರೀ.
ಹಾ ಹೆಸರು ಹೇಳ್ರಿ ಅಣ್ಣ ನಿಮ್ದು.
ಬರ್ಕೋ, ಮಲ್ಲಪ್ಪ ಬಗನಿ ಊಟ.
ಹಾ
ನಾ
ಚಾ ತಗೋರಿ.
Thanks ಅಕ್ಕ. ಅಕ್ಕ ಬಿಸ್ಕೆಟ್ ಏನಲ್ಲ?
ಏ ತಗೋಲೆ, ಸಾಕು ತಗೋ, ಚಾ ತಗೋ, ಕುಡ್ದು ಹೋರಿ ಒಣ್ಣೆ ಕತ್ತ ನೀವು.
ಏ ಸುಡ್ತೈತಿ ಸುಡ್ತೈತಿ.
ಮಾಂತು ನಿಧಾನ ಕುಡಿ.
ಏ ಏ ಕೊಡಿ ನೀ ಕಬಡ. ಏ ತೋಲೆ ಕೊಡಿ,
ಏನೋ ಐತಿ ಇಲ್ಲಿ, ಇಲ್ಲಿ ಏನೋ ಐತಿ,
ಏನ ಏನ
ಏ ತೋ ಕೊಡಿ, ಹತ್ಕೋ
ಚಾದ ಏನೋ ಐತಿ.
ಹಿಂಗ ಆಗತ್ತಲ್ಲ ಇಲ್ಲಿ.
ನಡಿ.
ಇಲ್ಲ ತಗೋರಿ.
ಏ ಹಾ ನಡಿ ನಡಿ.
ಅಕ್ಕರ ಇದಕ್ಕೊಂದು ಸಕ್ರೆ ಜಾಸ್ತಿ ಆಗೋದು.
ಏ ಏ ಚಾ
ಅವಲಕ್ಕಿ
ಅಕ್ಕ ಅವಲಕ್ಕಿ ಮಾಡಕಕ್ಕೇನಕ್ಕ?
ಕುಡ್ರಿ.
ಊಟಕ್ಕಂದ್ರಲ್ಲ, ಊಟಕ್ಕಂದ್ರ.
ತಪ್ಪದೆ ಅವತ್ತು.
ಅವಲಕ್ಕಿಗ ನಾಳೆ ಬರ್ರಿ.
ನಾಳೆ ಬರ್ತೇವೆ ಖಂಡಿತ, ನಾಳೆ ಬರ್ತೇವೆ.
ಹಾ, ಇನ್ ಮ್ಯಾಗ ಡೈಲಿ ಬರ್ತೇವೆ ತಗೋ ಅಕ್ಕ.
ಹಾ
ಏ ಮತ್ತೆ ನಾಳೆ ಇನ್ನೊಂದು ಗಣಪನ ತಗೊಂಬರ್ತೀರ್ನ?
ನೋಡ್ರಿ ಇಲ್ಲಿ, ನಾಳೆ ಪೆಂಡಲ್ ಕಡೆ ಬಂದ್ಬಿಡ್ರಿ. ಪೆಂಡಲ್ ಅವು ಗುಟ ಬಡಿ ಹೋದವದ ಮತ್ತೆ ಏನೋ ಅಂದ್ರಲ್ಲ, ಬಂದ್ಬಿಡ್ರಿ ಕಡೆ.
ರೊಕ್ಕ ಇಸ್ಕೊರ್ರಿ ಒಂದ್ ಕಡೆ.
ಗುಡ್ಡ ಬಡ.
ಪಟ್ಟಿ
ಹೌದು ಹೌದು, 501 ರೂಪಾಯಿ.
ಪಟ್ಟಿ ಕೊಡ್ರಿ.
ಏ
ತಡಿ.
ಎಷ್ಟು ಕೊಡ್ಬೇಕ?
501.
501 ರೀ, ಕೊಡ್ರಿ.
501 ಬರ್ದಾರ್ರಿ ಅವ್ರು. ಕೊಡ ಕೊಡ ಕೊಡ.
ನಾನು ಕೊಡ್ತೇನಿ, ಗುಲಾಬ್ ಜಾಮೂನ ಮಾಡಿಸ್ಬೇಕು.
ಹಾ ಹಾ,
ಏ ಏ ಅದ
ಮಾಡ್ಸೋಣಲ್ರಿ, ಅದ್ರಾಗ ಏನೈತಿ?
ಒಂದ್ ಯಾಕ ಎರಡೆರಡು ಗುಲಾಬ್ ಜಾಮೂನ್ ಹಾಕಿ ಮಾಡ್ಸೋಣ ಅಂತ.
ಅದ ಏ ಅಣ್ಣಾಗ ನಾಲ್ಕು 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 ಕೊಡು.
ಏಯ್ ನಾನು ನನ್ನ ಹೆಂಡತಿ ಬರ್ತೀವಿ, ಗುಲಾಬ್ ಜಾಮೂನ ಮಾಡಿಸ್ಬೇಕು.
ಹ್ಞೂ ಹ್ಞೂ
ಹಾ
ಮಾಡ್ಸೋಣಲ್ರಿ.
ಹಾಂ ಹಾಂ, ಮಾಡ್ಸೋಣ ಕೊಡ್ರಿ.
ಅಷ್ಟು ಕೊಟ್ಟು ಇಷ್ಟು ಕೊಟ್ಟಿ ಅಂದ್ರೆ ನೋಡ್ ಮತ್ತೆ
ಹ್ಞೂ,
ಹಾ,
ಕೈ ಕೊಡಿಲಿ ನಡಿ.
ಎಷ್ಟೈತೆ ತಡಿ ತಡಿ.
ಎಷ್ಟೈತಿ? ಏ ಏನಿದೆ?
ಅದು ಹೊರದಿದ್ದು ನೋಟ್ ಕೊಡೋಣಲ್ಲ ಬೇಬರ್ಸವ.
ಏ ಮಲ್ಲಪ್ಪ ಹಿಂಗ್ ಗೂಟಾನ ಹೊಡ್ಯಾನ ಅಲ್ಲಿ ಬಂದ ಅಂದ.
ಸರಿ ಇಲ್ಲ.
ಆಯ್ತಲ್ಲ. ಏ ಗುಲಾಬ್ ಜಾಮೂನ್ ಅಂತ.
ಬಾಲಿ
ಏ ಅವನ ಹೆಸರು ಬಗನಿ ಕೂಡ ಎಲ್ಲ ಕ್ಯಾನ್ಸಲ್ ನೋಡ್ರಿ. ಅವ ನಮ್ಮ ಅಡ್ಡ ಕಡೆ ಇದ್ರ ಕಡೆ ಬರ್ಲಿಲ್ಲ, ಅವ ಪೆಂಡಲ್ ಕಡೆ ಬರ್ಲಿ, ನಾವ ಊಟಾಡೋಣ. ಕ್ಯಾನ್ಸಲ್ ಹೊಡ್ದಾನೆ.
ಹಿರೇತನ ಏನಾರ ಮಾಡ್ಬೇಕವ.
ಗುಲಾಬ್ ಜಾಮೂನ್ ಅಂತ ನಾವ ಊಟ ಆಡ್ಬೇಕಲ್ಲ ಪೆಂಡಲ್ ಕಡೆ ಬಂದ ಅಂದ್ರ.
ಹ್ಮ್.
10 ರೂಪಾಯಿ ನಡ್ರಿ, ಎರಡು ಕಸಿ ತೊಳ ನಡ್ರಿ. ಬಪ್ಪ ಗಣಪತಿ ಬಪ್ಪ ಅಣ್ಣಾರ
ಗಣಪತಿ ಪಟ್ಟಿ ಕೊಡ್ರಿ, ಗಣಪತಿ ಪಟ್ಟಿ ಕೊಡ್ರಿ.
ಕೊಡ್ತಾರ ತಡಿ, ಕೇಳಾತಿಲ್ಲ.
ಅಣ್ಣಾರ
ಅಕ್ಕಾರ
ಯಾವ ಹೋದ್ರಿ ಎಲ್ಲಾರು ಬರ್ರಿ ಹೊರಗ.
ಅಣ್ಣಾರೇ
ಏ ರೆಸ್ಪೆಕ್ಟ್. ಏ ಮೇಡಮ್
ಬರ್ರಿ.
ನಾನು ನಿಮ್ಮ ಪ್ರೀತಿಯ Raghu Desai. Welcome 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 welcome.
welcome bro.
Bro, ನಿಮ್ದೆಲ್ಲ ನೋಡ್ತೀವಿ.
ಧನ್ಯವಾದಗಳು.
ಅಣ್ಣ ನೋಡ್ರಿ ಇಲ್ಲಿ ಓಣ್ಯಾಗ ಗಣಪತಿ ಕುಣ್ಸಾಕತ್ತೇವಿ ನೋಡ್ರಿ ಇಲ್ಲಿ. ಸೌಂಡ್ ಅಂತ್ರಿ ಕಿವಿ ಹರಿದ 12 ಆಗ್ಬೇಕ. ಆ
ಸ್ಟ್ಯಾಂಡರ್ಡ್ ಸೌಂಡ್, ಸ್ಟ್ಯಾಂಡರ್ಡ್ ಸೌಂಡ್.
ರೀತಿ ಐತಿ ನೋಡ್ರಿ ಇಲ್ಲಿ. ನಾಷ್ಟ ಹೊತ್ತು ಹೊತ್ತಿಗೆ ಚಾ ಚುಮ್ಮರಿ ಬಂದಾರಿಗೆಲ್ಲ ರೀ, ಮತ್ತೆ ಟಿ ಶರ್ಟ್ ಎಲ್ಲ ಮಾಡ್ಸಾತೇವಿ, ಶಾಲ್ ಲೇಡೀಸ್ಗೆಲ್ಲ ಎಲ್ಲ ಚಲೋ ಚಲೋ ಮಾಡ್ಸಾತೇವ್ರಿ.
ಹೌದಾ, ಒಳ್ಳೇದಾಯ್ತು ಒಳ್ಳೇದಾಯ್ತು.
ಹಾಂ ರೀ, ಎಲ್ಲಾರು ಒಳ್ಳೇದ್ ಮಾಡ್ಸಾತೇವ್ರಿ.
ಹ್ಮ್, ಆಯ್ತು
ಆಮೇಲೆ ಊಟ ಅಂತ್ರಿ ಅದಕ್ಕೆ ಕಡಿಮೆ ಇಲ್ರಿ. ಏನೇನ್ ತಿಂತಾರ ಬುಂದೆ, ಆಮೇಲೆ ಗುಲಾಬ್ ಜಾಮೂನು, ಜಿಲೇಬಿ, ಪಕೋಡ, ಪಲಾವು, ರೈಸ್.
ಆಯ್ತು ಆಯ್ತು. ನನ್ನ ಕೈಲಿ ಆದಷ್ಟು ನಾನೇ ಎಲ್ಲ ಸಪೋರ್ಟ್ ಮಾಡ್ತೀನಿ.
ಹಾಂ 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 ಸರ್, ಸಾಕ್ರ ಸಾಕ್ರ ಸಾಕ್ರಿ.
ಏನ್ ಕೊಡ್ತೀರಿ ನೀವು?
ಎಷ್ಟು ಬರ್ಕೊಳ್ಳೋಣ್ರಿ ಬರ್ಕೊಳ್ಳೋಣ್ರಿ?
2 ಕೆಜಿ ಸಬ್ಸೆ ಜೇನುತುಪ್ಪ, 3,000 ರೂಪಾಯಿ, 3,000 ರೂಪಾಯಿ.
ಹಾಂ, ಸವಿ ಸವಿ ಜೇನುತುಪ್ಪ 2 ಕೆಜಿ. ರಘುವೀರ್ ದೇಸಾಯಿಗೆ ಗಣಪತಿ ಬಪ್ಪ, ಗಣಪತಿ ಬಪ್ಪ. ಫೋನ್ ಪೇ ಮಾಡಿ ನಂಬರ್ ತೋರಿ.
ಫೋನ್ ಪೇ ಮಾಡ್ತೀನಿ ರೀ.
99 666 ಮತ್ತು 99 ಆಮೇಲೆ 1 8. ಹ್ಞೂ, ಆಮೇಲೆ ಹಾಕಿ ನೀ ಗಂಟೆ.
ನಡಿ.
ಓಕೆ ರೀ.
ಗಣಪತಿ ಬಪ್ಪ, ಗಣಪತಿ ಬಪ್ಪ.